ನೀವೆಲ್ಲ ಎಲ್ಲ ಥರ ಸಂಡಿಗೆ ತಿಂದಿರ್ತೀರ, ಆದರೆ ಇಡ್ಲಿ ಪಾತ್ರೆಯಲ್ಲಿ ಮಾಡಿದಂತಹ ಸಂಡಿಗೆನ ಯಾವತ್ತಾದರೂ ಟೇಸ್ಟ್ ಮಾಡಿದ್ದೀರಾ? ಅದು ಕೂಡ ಒಂದೇ ನಿಮಿಷದಲ್ಲಿ ಗರಿ ಗರಿಯಾದ ಸಂಡಿಗೆನ ಮಾಡ್ಬೋದು. ಈ ರೀತಿ ಈಸಿಯಾಗಿರುವ ಸಂಡಿಗೆನ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದು ಮಿಕ್ಸಿ ಜಾರ್ಗೆ ನಾನಿಲ್ಲಿ ರವೆ ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ರವೆ, ಯಾವುದಾದ್ರೂ ಪರವಾಗಿಲ್ಲ. ಜೊತೆಗೆ ನಾನಿಲ್ಲಿ ಎರಡು ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕೊಳ್ತೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಎರಡು ಬೌಲಷ್ಟು ನೀರನ್ನು ಹಾಕೊಳ್ತೀನಿ. ಅಂತಂದರೆ ನೀವು ರವೆ ಎಷ್ಟು ತಗೊಳ್ತೀರೋ ಸೊ ಅಷ್ಟೇ ಪ್ರಮಾಣದಲ್ಲಿ ನೀರನ್ನು ತಗೋಬೇಕಾಗತ್ತೆ. ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ರುಬ್ಕೊಂಡಾದ್ಮೇಲೆ ಈಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಈಗ ನೀವು ಫ್ಲೇವರ್ಗೋಸ್ಕರ ಏನು ಬೇಕಿದ್ರೂ ಆ್ಯಡ್ ಮಾಡ್ಬೋದು. ಇಲ್ಲಿ ನಾನು ಚಿಲ್ಲಿ ಫ್ಲೇಕ್ಸ್ನ ಒಂದು ಸ್ಪೂನಷ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಎಳ್ಳು ಒಂದು ಸ್ಪೂನಷ್ಟು ಕಲೋಂಜಿ, ಜೊತೆಗೆ ಕರ್ಬೇವಿನ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಹಾಕೊಳ್ತಾ ಇದ್ದೀನಿ. ಈಗ ನಾನು ಒಂದ್ಸಲ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಆ್ಯಡ್ ಮಾಡಿದ್ದೀವಿ. ಟೇಸ್ಟ್ ನೋಡ್ಕೊಳ್ಳಿ, ಎಕ್ಸ್ಟ್ರಾ ಏನಾದರೂ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ನೀವು ಕರೆಕ್ಟ್ ಪ್ರಪೋರ್ಷನಲ್ಲಿ ನೀರು ಮತ್ತು ರವೆನ ಹಾಕೋಬೇಕಾಗತ್ತೆ. ರವೆ ಒಂದು ಬೌಲ್ ತೊಗೊಂಡ್ರೆ ಎರಡು ಬೌಲಷ್ಟು ನೀರು ಹಾಕೋಬೇಕಾಗತ್ತೆ. ಈಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕೊಳ್ತೀನಿ. ತಟ್ಟೆ ಇಡ್ಲಿ ಪ್ಲೇಟ್ ಏನು ಬರುತ್ತೆ, ಸೊ ಅದಕ್ಕೆ ನಾನೀಗ ನಾವು ಮಾಡ್ಕೊಂಡಿರುವಂತಹ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ತಟ್ಟೆ ಇಡ್ಲಿ ಪ್ಲೇಟ್ ಇಲ್ಲ ಅಂತಂದರೆ ಪರವಾಗಿಲ್ಲ. ಸೊ ನಾರ್ಮಲಾಗಿ ಎಲ್ಲರ ಮನೇಲೂ ಈ ರೀತಿ ಪ್ಲೇಟ್ಸ್ ಇರುತ್ತಲ್ಲ, ಸೊ ಆ ಪ್ಲೇಟ್ಗೆ ನೀವು ಹಾಕೋಬೋದು. ಆ ಪ್ಲೇಟ್ಗೆ ಎಣ್ಣೆ ಹಾಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದ್ಸಲ ನೀಟಾಗಿ ಪ್ಲೇಟ್ನ ತೊಳ್ಕೊಂಡು ನಾವು ಕಲಿಸ್ಕೊಂಡಿರುವ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಈಗಂತೂ ಯೂಟ್ಯೂಬಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಂಡಿಗೆ ಮಾಡೋದನ್ನು ತೋರಿಸ್ತಾ ಇದ್ದಾರೆ. ಆದರೆ ಒಂದೇ ಒಂದ್ಸಲ ಇಡ್ಲಿ ಪಾತ್ರೆಯಲ್ಲಿ ಸಂಡಿಗೆ ಮಾಡಿ ನೋಡಿ, ಕ್ವಿಕ್ ಆ್ಯಂಡ್ ಈಸಿಯಾಗಿ ನೀವು ಮಾಡಿಬಿಡ್ಬೋದು. ಅಯ್ಯೋ ನನಗೆ ಸಂಡಿಗೆ ಮಾಡೋದಕ್ಕೆ ಬರಲ್ಲ, ಇಲ್ಲಾಂತಂದರೆ ಹಪ್ಪಳ ಮಾಡೋದಕ್ಕೆ ಬರಲ್ಲ ಅಂತಿರ್ತೀರೋ, ಸೊ ಈ ರೀತಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಈಗ ಇಡ್ಲಿ ಪ್ಲೇಟ್ಗೆ ಹಿಟ್ಟನ್ನೆಲ್ಲ ಹಾಕಿ ಆಗಿದೆ. ಅಂದರೆ ಸ್ವಲ್ಪ ಹಾಕೊಳ್ಳಿ, ತೆಳ್ಳಗೆ ಇದ್ದರೆ ಚೆನ್ನಾಗಿರುತ್ತೆ. ಇಡ್ಲಿ ಪಾತ್ರೆಗೆ ನಾನು ಆಲ್ರೆಡಿ ನೀರನ್ನು ಹಾಕಿದ್ದೀನಿ. ನೀರು ಚೆನ್ನಾಗಿ ಕುದಿ ಬಂದಿರಬೇಕು. ಸೊ ಅದಾದಮೇಲೆ ನೀವು ಇಡ್ಲಿ ಪ್ಲೇಟನ್ನು ಇಡಬೇಕಾಗತ್ತೆ. ನೀವು ನೀರು ಕಾಯೋ ಮುಂಚೆ ಇಡ್ಲಿ ಪ್ಲೇಟನ್ನು ಇಟ್ಬಿಟ್ರೆ ಸಂಡಿಗೆ ಚೆನ್ನಾಗಿ ಬರೋದಿಲ್ಲ. ಈಗ ಇದನ್ನು ಬರೀ ಒಂದೇ ಒಂದು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ತುಂಬ ಬೇಯಿಸ್ಕೊಳ್ಳೋಕೆ ಹೋಗ್ಬಿಡಿ, ಟೈಮಿಂಗ್ಸ್ ನೋಡ್ಕೊಳ್ಳಿ, ಒಂದೇ ಒಂದು ನಿಮಿಷ ಸಾಕು. ಈಗ ಒಂದು ಬೌಲ್ಗೆ ಸ್ವಲ್ಪ ನೀರು ಹಾಕಿದ್ದೀನಿ. ಈಗ ಬೇಯಿಸ್ಕೊಂಡಿರುವಂತಹ ಸಂಡಿಗೆನ ನಾನು ಅದರೊಳಗೆ ಹಾಕ್ತಾ ಇದ್ದೀನಿ. ನೀರೊಳಗೆ ಹಾಕಿದ ತಕ್ಷಣ ನೀವು ತಕ್ಷಣ ಎತ್ಬಿಡ್ಬೇಕಾಗತ್ತೆ. ಇದು ಬೇಗ ಕೂಲಾಗುತ್ತೆ, ಜೊತೆಗೆ ಪ್ಲೇಟಿಂದ ಸಂಡಿಗೆ ಬೇಗ ಬರುತ್ತೆ ಅಂತ. ಇಲ್ಲ ನಾರ್ಮಲಾಗಿ ನೀವು ತೆಗಿತೀನಿ ಅಂತಂದರೆ ಒಂದು ಎರಡು ನಿಮಿಷ ಬಿಟ್ಟಾದಮೇಲೆ ಒಂದು ಚಾಕು ಅಥವಾ ಸ್ಪೂನ್ ಸಹಾಯದಿಂದ ನೀವು ಈ ರೀತಿ ತೆಗೆದ್ರೆ ಆರಾಮಾಗಿ ಬಂದ್ಬಿಡುತ್ತೆ. ಸೊ ಇಲ್ಲಿ ನೀವು ಸಂಡಿಗೆನ ಒತ್ತಬೇಕು ಇಲ್ಲಾಂದರೆ ಲಟ್ಟಿಸ್ಕೋಬೇಕು ಅನ್ನೋ ನೆಸೆಸಿಟಿನೇ ಇಲ್ಲ. ಇಡ್ಲಿ ಪಾತ್ರೆಗೆ ಹಿಟ್ಟನ್ನು ಹಾಕಿದ್ರೆ ತಕ್ಷಣವಾಗಿ ಸಂಡಿಗೆ ರೆಡಿಯಾಗುತ್ತೆ. ಇಲ್ಲಿ ನೀವು ಮಾಡಬೇಕಾಗಿರೋ ಕೆಲಸ ಏನು, ಬಿಸಿಲಿಗೆ ಒಣಗಿಸ್ಬೇಕು ಅಷ್ಟೇ.
ಈಗ ಎಲ್ಲ ಸಂಡಿಗೆನೂ ರೆಡಿಯಾಗಿದೆ. ಈಗ ಇದನ್ನು ಬಿಸಿಲಿಗೆ ನಾನು ಒಣಗಿಸ್ಕೋತೀನಿ. ಅಂತಂದರೆ ಒಂದು ಎರಡು ದಿನ ಇದನ್ನು ಒಣಗಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಎರಡು ದಿನ ಮಟ್ಟಿಗೆ ಬಿಸಿಲಲ್ಲಿ ಚೆನ್ನಾಗಿ ಸಂಡಿಗೆ ಒಣಗಿದೆ. ಈಗ ನಾನು ಎಣ್ಣೆಗೆ ಹಾಕ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಸೈಜ್ ಡಬಲ್ ಆಗ್ತಾ ಇದೆ. ಈ ಸಂಡಿಗೆನ ನೀವು ಕ್ವಿಕ್ಕಾಗಿ ಮಾಡ್ಬೋದು ಆ್ಯಂಡ್ ಅಷ್ಟೇ ಚೆನ್ನಾಗಿ ಬರುತ್ತೆ, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ನಾರ್ಮಲಾಗಿ ಎಲ್ಲ ಥರ ಸಂಡಿಗೆ ಟ್ರೈ ಮಾಡಿರ್ತೀರಾ, ಆದರೆ ಇಡ್ಲಿ ಪಾತ್ರೆಯಲ್ಲಿ ಈ ರೀತಿ ಸಂಡಿಗೆನ ಮಾಡಿ ನೋಡಿ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಮಾಡೋದು ಕೂಡ ಎಷ್ಟು ಈಸಿ ಅಲ್ವಾ. ಯಾರಿಗೆಲ್ಲ ಸಂಡಿಗೆ ಹಪ್ಪಳ ಮಾಡೋದಕ್ಕೆ ಬರಲ್ವೋ ಈ ರೀತಿ ಮಾಡಿ ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ. ಈ ಒಂದು ಸಂಡಿಗೆ ರೆಸಿಪಿ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thanks for watching. Bye.